Hassan ದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ದರ್ಪವನ್ನ ತೋರಿಸಿದಾನಂತೆ. ಮೊಬೈಲ್ ಕತ್ತಿದ್ದಾನೆ ಅಂತ ಹೇಳಿ ಯುವಕನ ಮೇಲೆ ಹಿಕ್ಕಾಮುಖ ಥಳಿಸಿದ. ಸೆಕ್ಯೂರಿಟಿ ಗಾರ್ಡ್ ಹಾಗೂ ಪೊಲೀಸ್ ಪೇದೆಯಿಂದ ಈ ರೀತಿಯಾದಂತಹ ಹಲ್ಲೆ. ರಸ್ತೆಯಲ್ಲಿ ಬಿದ್ದು ಒತ್ತಾಡಿದ್ರು ಕೂಡ ಒಂಚೂರು ಕರುಣೆ ಇಲ್ಲ ರೀ, ಆ ರೀತಿಯಾಗಿ ಹಿಕ್ಕಾಮುಖ ತಿಳಿಸ್ ಥಳಿಸಿದ್ದಾರೆ. ನೋಡಿ, ಆಲೂರು ಮೂಲದ ಯುವಕನಿಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ. ಸೆಕ್ಯೂರಿಟಿ ಸಿಬ್ಬಂದಿಯ ಕ್ರೌರ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ನೋಡಿ, Hassan ದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಯಾವ ರೀತಿ ದರ್ಪವನ್ನ ತೋರಿಸಿದ. ಒಂದು ಯುವಕ ಮೊಬೈಲ್ ಕದ್ದಿದ್ದಾನೆ ಅಂತ ಹೇಳಿ ಬರೀ ಸುಳ್ಳು ಸುಳ್ಳು ಹೇಳಿ ಆ ಯುವಕನ ಮೇಲೆ ಹಲ್ಲೆ ನಡೆಸಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಆ ಯುವಕ ಮೊಬೈಲ್ ಕದ್ದಿದ್ದಾನೆ ಬಿಟ್ಟಿದ್ದಾನೆ ಗೊತ್ತಿಲ್ಲ, ದೇವ್ರಿಗೆ ಗೊತ್ತದು. ಆದ್ರೆ ಆ ಯುವಕನಿಗೆ ಹಿಕ್ಕಾಮುಖ ಥಳಿಸಿದ್ದಾನೆ. ಈ ಸೆಕ್ಯೂರಿಟಿ ಗಾರ್ಡ್ ಮತ್ತು ಈ ಪೊಲೀಸ್ ಪೇದೆಯಿಂದ ನಡೆದಿರುವಂತಹ ಹಲ್ಲೆ ಯಾವ ರೀತಿ ಹೊಡೆದಿದ್ದಾರೆ ನೋಡಿ. ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದ ಆ ಯುವಕ, ನಿನ್ ಮೊಬೈಲ್ ಕದ್ದಿದೀಯಾ, ನಿನ್ ಮೊಬೈಲ್ ಕದ್ದಿದೀಯಾ ಅಂತ ಹೇಳಿ ಆ ಪೊಲೀಸ್ ಪೇದೆ ಮತ್ತು ಸೆಕ್ಯೂರಿಟಿ ಗಾರ್ಡ್ ಇಬ್ಬರೂ ಕೂಡ ಆ ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದ ಆ ಒಂದ್ ಯುವಕ ಒಂಚೂರು ಕರುಣೆ ಇಲ್ಲದೆ ಹಲ್ಲೆ ಮಾಡಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಕಿರ್ಚಾಡ್ಕೊಳ್ತಿದ್ದಾನೆ, ಅರ್ಚಾಡ್ತಿದ್ದಾನೆ, ಬಿಡ್ರಿ ಬಿಡು ಅಂತ ಹೇಳಿ. ಆದ್ರೂ ಕೂಡ ಬಿಡ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಥಳಿಸಿದ್ದಾರೆ ಆತನನ್ನ. ಸೆಕ್ಯೂರಿಟಿ ಸಿಬ್ಬಂದಿಯ ಕ್ರೌರ್ಯ ಮೊಬೈಲ್ನಲ್ಲಿ ಸೆರೆಯಾಗದೆ ನಿಜಕ್ಕೂ ಇದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೂ ಕೂಡ ಕಾರಣವಾಗಿರುವಂತದ್ದು ಈ ಒಂದು ವಿಡಿಯೋ.
ಅವತ್ತು ಕರೆಂಟ್ ಶಾಕ್ ಕೊಡಕ್ ಹೋದಿ ನೀನ್ ಅವನ ನಂತರ ಬಿಡ್ಸ್ಕೊಳ್ತೀನಿ ನಿನ್ನ. ಹಾ, ಕರೆಂಟ್ ಶಾಕ್ ಕೊಡು, ನಂತರ ಬಿಡ್ಸ್. ಈಗ.